ಬಸವನ ಬಾಗೇವಾಡಿ ಪಟ್ಟಣದ ತಹಸೀಲ್ದಾರ್ ಕಾರ್ಯಾಲಯದಲ್ಲಿ ತಹಸೀಲ್ದಾರರಾದಂಥ ಯಮನಪ್ಪ ಸೋಮನಕಟ್ಟಿರವರು ವಿಶ್ವಕರ್ಮರವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವ ಮೂಲಕ ಅದ್ದೂರಿಯಾಗಿ ಜಯಂತಿಯನ್ನು ಆಚರಣೆ ಮಾಡಲಾಯಿತು. ಯಮನಪ್ಪ ಸೋಮನಕಟ್ಟಿರವರು ಮತ್ತು ಪೂಜ್ಯರು ವಿಶ್ವಕರ್ಮರವರ ಕುರಿತು ಸವಿಸ್ತಾರವಾಗಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಊರಿನ ಮುಖಂಡರು, ಯುವಕರು, ಸರ್ಕಾರಿ ಅಧಿಕಾರಿಗಳು ಭಾಗಿಯಾಗಿದ್ದರು. ವರದಿ ಬಂದೆ ನವಾಜ್ ಕೋಳ್ಯಾಳ್.
ಮಾಡಿರ್ತಕ್ಕಂಥವ್ರು ಯಾರಾದ್ರೂ ಇದ್ರೆ ಅವ್ನು ವಿಶ್ವಕರ್ಮ. ಬ್ರಹ್ಮ ಈ ರೀತಿ ಇದ್ದ, ವಿಷ್ಣು ಈ ರೀತಿ ಇದ್ದ. ಇವತ್ತು ತಿರುಪತಿ ತಿಮ್ಮಪ್ಪ ಹೋಗಿ ಬರ್ತೀರಿ, ತಿರುಪತಿ ತಿಮ್ಮಪ್ಪ ಹೋಗಿ ಬರ್ತೀರಿ, ಅದು ಬರೇ ಮೂರ್ತಿ ನೋಡಕ್ಕೆ. ಬರೇ ಆ ಮೂರ್ತಿ ನೋಡಿದ್ರೆ ಮನುಷ್ಯಗೆ ಶಾಂತಿ, ಆನಂದ. ಮಾನ್ಯ ಅಯೋಧ್ಯೆಯಲ್ಲಿ ವಿಶ್ವಕರ್ಮನೇ ಕತ್ತಿ ಕೆತ್ತಿರ್ತಕ್ಕಂಥ ರಾಮ ಲೀಲಾಮೂರ್ತಿಯನ್ನು ಮಾಡಿದ. ಅಂತ ಒಂದು ಸಕಲ ಶಕ್ತಿ, ಚೈತನ್ಯ, ಅವನ ಬಳಿ ಇರ್ತಕ್ಕಂಥ ಒಂದು ಜಾಗೃತಿ, ಆ ಮೂರ್ತಿಯಲ್ಲಿ ಬರ್ತಕ್ಕಂಥ ಲಕ್ಷಣಗಳು ಉತ್ಪತ್ತಿಯಾಗುವುದಾದ್ರೆ ವಿಶ್ವಕರ್ಮ. ಈಗ ಎಲ್ಲರೂ ಎಲ್ಲರೂ ವಿಶ್ವಕರ್ಮ ಆಗ್ತಕ್ಕಂಥ ಕುರ್ಚಿ ಮ್ಯಾಗ ಗೊತ್ತಿರಿ. ಈಗ.